ಗಣೇಶೋತ್ಸವನೇ ಸ್ವತಂತ್ರ ಹೋರಾಟಕ್ಕೆ ಒಂದು ಹೊಸ ಆಯಾಮವನ್ನು ಕೊಟ್ಟಿದ್ದು. ಸಾವಿರದ ಎಂಟುನೂರ ತೊಂಬತ್ತ್ಮೂರರಲ್ಲಿ ಪೂನಾದಲ್ಲಿ ಆವಾಗ ಬಾಲಗಂಗಾಧರ ತಿಲಕರು ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭಿಸಿದರು. ಅದು ಸಮಾಜದಲ್ಲಿ ಒಂದು ಜಾಗೃತಿ ಮೂಡಿಸೋದಕ್ಕೆ ಕಾರಣ ಆಯಿತು. ಅದರ ಪರಿಣಾಮ ಸ್ವತಂತ್ರ ಹೋರಾಟಕ್ಕೆ ಒಂದು ಹೊಸ ರೂಪ ಸಿಕ್ತು. ಹಾಗೆಯೇ ದೇವರು ಅಂದರೆ ಬರೀ ಮನೇಲಿಟ್ಟು ಪೂಜೆ ಮಾಡೋಕ್ಕಲ್ಲ, ಅದು ಸಮಾಜ ಜಾಗೃತಿಗೆ, ಸಮಾಜವನ್ನು ಸಂಘಟಿಸೋದಕ್ಕೆ ಇರುವಂಥ ಒಂದು ಪ್ರೇರಣೆ ಮತ್ತು ಒಂದು ಶಕ್ತಿ ಅನ್ನುವಂಥದ್ರ ಅರಿವನ್ನು ಕೂಡ ಮೂಡಿಸ್ತು. ಅವತ್ತಿನಿಂದ ಇವತ್ತಿನವರೆಗೆ ಜಗತ್ತಿನ ಉದ್ದಗಲಕ್ಕೆ ಪ್ರಕೃತಿಯ ಜೊತೆಗೆ ಸಂಬಂಧ ಹೊಂದಿರತಕ್ಕಂಥ ನಾವು ಸಾರ್ವಜನಿಕ ಗಣೇಶೋತ್ಸವವನ್ನು ಆಚರಿಸ್ತಾ ಬಂದಿದ್ದೇವೆ. ಗಣೇಶೋತ್ಸವವೇ ಒಂದು ಆನಂದವನ್ನು ತಂದುಕೊಡುತ್ತೆ, ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತೆ. ಮತ್ತು ಪ್ರತಿ ದೇಶಕ್ಕೂ ತನ್ನದೇ ಆದಂಥ ಒಂದು ಆತ್ಮ ಇರುತ್ತೆ. ಭಾರತದ ಆತ್ಮ Hinduthva ನೇ. Hinduthva ಇಲ್ಲದೇ ಇದ್ದರೆ ಭಾರತ ಈ ಈ ಸ್ವರೂಪದಲ್ಲಿ ಎಲ್ಲಿರುತ್ತೆ? ಅದು ಕೇವಲ ಜಡವಾಗಿರುವಂಥ ಬರೀ ಪ್ರದೇಶ ಅಲ್ಲ, ಅದೊಂದು ಚೈತನ್ಯ. ಚೈತನ್ಯ ಅಂದರೆ Hinduthva. Hinduthva ನೇ ದೇಶದ ಒಂದು ಆತ್ಮ ಮತ್ತೊಂದು ಚೈತನ್ಯ.
ಡಿ ಜೆ ಹಚ್ಚೋ ವಿಚಾರದಲ್ಲಿ, ವಿಜಯೋತ್ಸವ ಮಾಡೋ ವಿಚಾರದಲ್ಲಿ ಸಾಕಷ್ಟು ಕಿರಿಕಿರಿ ಕೊಡ್ತಿದ್ದಾರೆ ರಾಜ್ಯ ಸರ್ಕಾರ.
ಈ ಸರ್ಕಾರ ನಂಗೆ ಅರ್ಥವೇ ಆಗಲ್ಲ. ಏನೋ ಎಂಥದೋ F S S I certificate ಬೇಕು ಅಂತಾರೆ ಪ್ರಸಾದಕ್ಕೆ.
ಹ್ಞೂ
ಇವರಿಗೇನು ತಲೆಗಿಲೆ ನೆಟ್ಟಗೀತೋ ಇಲ್ವೋ, ತಲೆ ಕೆಟ್ಟವ್ರು ಏನಾರು ಅಲ್ಲಿ ಕುಂತವರೋ ಏನೂ ಅರ್ಥ ಆಗ್ತಿಲ್ಲ. ಈಗ ಇದಕ್ಕೆ ಇತ್ತೀಚೆಗಷ್ಟೇ ಅವರು ಈದ್ ಮಿಲಾದ್ ಮಾಡಿದ್ರು. ಅವಾಗ ಯಾವ ಕಂಡೀಷನ್ನು ಇರಲಿಲ್ಲ. ಹಿಂದೂ ಹಬ್ಬ ಬರ್ತಿದ್ದಂಗೆ ಇವ್ರ ಕಂಡೀಷನ್ ಎಲ್ಲ ಹೊರಗಡೆ ಬಂದುಬಿಡ್ತವೆ. ಇವರಿಗೆ ಇವರಿಗೆ ಹಿಂದೂ ಹಬ್ಬಕ್ಕೆ ತೊಂದರೆ ಕೊಡೋದೇ ಇವ್ರ ಜಾತ್ಯತೀತತೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಹಿಂದೂಗಳನ್ನು ಟಾರ್ಗೆಟ್ ಮಾಡೋದು, ಹಿಂದೂ ಹಬ್ಬಕ್ಕೆ ಹಬ್ಬ ತೊಂದರೆ ಕೊಡೋದು ಇವ್ರದ್ದು ಇದು ಜಾತ್ಯತೀತನೇ ಅಂತ ಅಂದ್ಕೊಂಡಿದ್ದಾರೆ. ಬಹಳ ಕಾಲ ಇದು ನಡೆಯಲ್ಲ. ಯಾವತ್ತಿದ್ರೂ ಒಂದಿನ ಫುಲ್ ಸ್ಟಾಪ್ ಆಗಲೇಬೇಕು, ಆಗುತ್ತೆ. ಇವ್ರ ಸರ್ಕಾರಕ್ಕೂ ಫುಲ್ ಸ್ಟಾಪ್ ಆಗುತ್ತೆ. ಇವತ್ತು ಕೋರ್ಟು ನ್ಯಾಯಾಲಯದಲ್ಲಿ ವಾದ ಮಂಡನೆ ಇದೆ, ಎಲ್ಲ ಒಂದೊಂದೇ ಒಂದೊಂದೇ ಬಿಚ್ಚಿಡ್ತಿದ್ದಾರೆ. ಇವರು ಬಿಳಿ ಬಟ್ಟೆ ಮೇಲೆ ಎಷ್ಟೆಷ್ಟು ಕಪ್ಪು ಚುಕ್ಕೆಗಳಿದ್ದಾವೆ ಅನ್ನೋದು ಈ ಹಗರಣಗಳ ಮೂಲಕ ಗೊತ್ತಾಗ್ತಾಯಿದೆ. ಈಗಾಗಲೇ ಕಾಂಗ್ರೆಸ್ ಒಳಗೆ ನಾನು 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 ಅಂತ ಶುರುವಾಗಿದೆ. ಅದು ಇನ್ನೊಂದು ಎರಡು ವಾರ ಕಳೆದ್ರೆ ಇನ್ನೊಂದು ಇಪ್ಪತ್ತು ಜನ ಉಟ್ಕೊಬೋದು ನಾನು ನಾನು ಅವ್ರದ್ದು. ಈಗ ಒಂದು ಡಜನ್ ದಾಟಿದೆ ನಾನು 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 ಅಂತ. ನಾನು ಸಿ ಎಮ್ ನಾನು ಸಿ ಎಮ್, ನಾನೇ ಮುಂದೆ ನಾನೇ ಮುಂದೆ. ಅವರೆಲ್ಲರೂ ಸಿದ್ದರಾಮಯ್ಯ ಹೋಗೋದನ್ನೇ ಕಾಯ್ತಿದ್ದಾರೆ. ಈಗ ನಾವು ವಿರೋಧ ಪಕ್ಷದವರಿಗಿಂತ ಜಾಸ್ತಿ ಅವ್ರಿಗೆ ಕುತೂಹಲ ಜಾಸ್ತಿ ಆಗಿಬಿಟ್ಟಿದೆ. ನಾವು ವಿರೋಧ ಪಕ್ಷದವ್ರು ಸ್ವಾಭಾವಿಕವಾಗಿ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದ್ದೀವಿ, ಭ್ರಷ್ಟಾಚಾರಿಗಳು ಮನೆಗೆ ಹೋಗಬೇಕು ಅಂತ ನಮ್ಮ ಆಗ್ರಹ ಇದೆ. ಅವರೇನು ಅಂದರೆ ಸಿದ್ದರಾಮಯ್ಯ ಹೋದರೆ ನನ್ನ ನನಗೆ ಜಾಗ ನನಗೆ ಜಾಗ ಅಂತ ಅಂದ್ಕೊಂಡು ಮೇಲೆ ಹೊಗಳ್ತಾ ಇದ್ದಾರೆ, ಒಳಗೆ ಸ್ಕೆಚ್ ಹಾಕ್ತಾಯಿದ್ದಾರೆ.
ಸಾಕಷ್ಟು ಜನ ಬೆನ್ನತ್ತಿದ್ದಾರೆ. ಸತೀಶ್ ಜಾರಕಿಹೊಳಿ ಇರ್ಬೋದು, ಎಂ ಬಿ ಪಾಟೀಲ್ ಇರ್ಬೋದು, ಪಟ್ಟಿನೇ ಬೆಳೀತಾ ಇದೆ.
Not not only Satish Jarkiholi, M B Patil, Satish Jarkiholi, Deshpande, D K Shivakumar, Parameshwar, Kharge, ಉದ್ದ ಹನುಮಂತನ ಬಾಲದ ಥರ ಪಟ್ಟಿ.